ದೀಪಾವಳಿ ಅಂದರೆ ಬೆಳಕಿನ ಹಬ್ಬ. ಆದರೆ ನಿಮಗೆ ಗೊತ್ತಾ, ಕೆಲವೆಡೆ ಇದನ್ನು ನೀರು ತುಂಬುವ ಹಬ್ಬ ಅಂತಾನೂ ಕರೀತಾರೆ. ಇದು ಪ್ರಕೃತಿ ಭೂಮಾತೆಗೂ ಕೃತಜ್ಞತೆ ಸಲ್ಲಿಸುವ ವಿಶಿಷ್ಟವಾದ ಸಂಪ್ರದಾಯ. ಪುರಾಣ ಪ್ರಕಾರ ದೀಪಾವಳಿಯ ದಿನಗಳಲ್ಲಿ ಭೂಮಾತೆ ತನ್ನ ಶಕ್ತಿಯನ್ನು ನದಿಗಳು ಮತ್ತು ಬಾವಿಗಳಲ್ಲಿ ನೆಲೆಸುವಂತೆ ಮಾಡುತ್ತಾಳೆ. ಈ ಸಮಯದಲ್ಲಿ ನೀರು ಪವಿತ್ರವಾಗುತ್ತದೆ ಎಂಬ ನಂಬಿಕೆ. ಆದ್ದರಿಂದ ಈ ದಿನ ಜನರು ನೀರಿನ ಬಳಿ ಹೋಗಿ ದೀಪವನ್ನು ಬೆಳಗಿಸ್ತಾರೆ. ನೀರಿನಲ್ಲಿ ದೀಪಗಳನ್ನು ತೇಲಿಸುತ್ತಾರೆ. ಇದು ಜಲದೇವತೆ ಮತ್ತು ಭೂಮಾತೆಗೆ ಕೃತಜ್ಞತೆಯನ್ನು ಸಲ್ಲಿಸುವ ಆಚರಣೆ. ಈ ಹಬ್ಬವನ್ನು ಜಲದೀಪೋತ್ಸವ ಅಥವಾ ನೀರು ತುಂಬುವ ಹಬ್ಬ ಎಂದು ಕರೆಯುತ್ತಾರೆ. ಜನರು ಬಾವಿ, ಕೆರೆಯ ಬಳಿ ದೀಪ ಹಚ್ಚಿ ನೀರಿನಲ್ಲಿ ತೇಲಿಬಿಡುತ್ತಾರೆ. ಹೀಗೆ ಮಾಡಿದರೆ ಮುಂದಿನ ವರ್ಷ ನೀರಿನ ಸಮೃದ್ಧಿ, ಕೃಷಿಯ ಬೆಳಕು, ಆರೋಗ್ಯ ದೊರೆಯುತ್ತದೆ ಎಂಬುದು ನಂಬಿಕೆ. ದೀಪಾವಳಿಯ ಬೆಳಕು ಕತ್ತಲೆಯನ್ನು ದೂರ ಮಾಡುತ್ತದೆ. ಅದೇ ರೀತಿ ನೀರು ಜೀವನವನ್ನು ಬೆಳಗಿಸುತ್ತದೆ. ಈ ಹಬ್ಬ ನಮ್ಮಲ್ಲಿ ಪ್ರಕೃತಿಯ ಮಹತ್ವವನ್ನು ನೆನಪಿಸುತ್ತದೆ. ನೀರನ್ನು ಉಳಿಸೋಣ, ಪೂಜಿಸೋಣ ಎಂಬ ಸಂದೇಶವನ್ನು ಕೊಡುತ್ತದೆ. ನಾವು ಎಲ್ಲರೂ ಈ ಹಬ್ಬವನ್ನು ಆಚರಿಸುವಾಗ ನಮ್ಮ ಸುತ್ತಲಿನ ಜಲಮೂಲಗಳನ್ನು ಶುದ್ಧರಾಗಿ ಇರಿಸೋಣ. ನೀರಿನ ಸಂರಕ್ಷಣೆಯೇ ನಮ್ಮ ನಿಜವಾದ ದೀಪಾವಳಿ ಬೆಳಕು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ದೀಪಾವಳಿ ನೀರು ತುಂಬುವ ಹಬ್ಬದ ಶುಭಾಶಯಗಳು. ನೀರು ತುಂಬುವ ಹಬ್ಬ ದೀಪಾವಳಿಯ ಒಂದು ಅಪರೂಪದ ಜನಪದ ಸಂಪ್ರದಾಯ. ಭೂಮಾತೆಗೆ, ಜಲದೇವತೆಗೆ ಕೃತಜ್ಞತೆ ಅರ್ಪಿಸುವ ಆಚರಣೆ. ಹಿಂದಿನ ಪುರಾಣ ಕಥೆ ಹಾಗೂ ನಿಜವಾದ ಸಂದೇಶವನ್ನು ನಾವು ತಿಳಿದುಕೊಂಡಿದ್ದೀವಿ. ದೀಪಾವಳಿ ನೀರು ತುಂಬುವ ಹಬ್ಬದ ಕತೆ, ಜಲದೀಪೋತ್ಸವದ ಸಂಪ್ರದಾಯ ಹಾಗೂ ಮಹತ್ವ, ಪ್ರಕೃತಿ ಕೃತಜ್ಞತೆಗೆ ನಾವು ಮಾಡಬೇಕಾದ ದೀಪಾರಾಧನೆ ಎಷ್ಟು ಮುಖ್ಯ ಅಲ್ಲವೇ ಸ್ನೇಹಿತರೆ? ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.